ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಮ್ಮ bengaluru bulls ಇವಾಗ ಟಾಪ್ ವ್ಯೂನ ಮಾಡ್ಕೊಂಡಿದೆ ಗುರು. ಸೊ ಇಬ್ರು ಬಂದಿರುವಂತದ್ದು ಕಮ್ಮಿ ಪ್ಲೇಯರ್ಸ್, the legendary players ಅಂತ ಹೇಳ್ಬೋದು. ಇವರಿಬ್ರು ಕೂಡ ನಮ್ಮ bengaluru bulls ನ ಮೈನ್ ಪಿಲ್ಲರ್ ಆಗ್ಬೋದು ಅಂತ ಹೇಳ್ಬೋದು. ಗನ್ ಪ್ಲೇಯರ್ಸ್ಗಳು ಗುರು ಇವರಿಬ್ರು ಹೇಳೋದಾದ್ರೆ. ಖಂಡಿತ ನಮ್ಮ bengaluru bulls ಆಕ್ಷನ್ ಅಲ್ಲಿ ಒಂಥರ ಬೆಂಕಿ ಪಿಕ್ನ ಮಾಡ್ಕೊಂಡಿದೆ ನಮ್ಮ bengaluru bulls ತಂಡದ ಪರವಾಗಿ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಸೊ ಆ ರೇಂಜ್ಗೆ ಒಂಥರ ಇವ್ರು ಬಂದಿರೋ ಖುಷಿ ಫ್ಯಾನ್ಸ್ಗಂತೂ ಬೇರೆ ಲೆವೆಲ್ ಕ್ರೇಜ್ನೇನೆ ಉಂಟು ಮಾಡಿಬಿಟ್ಟಿದೆ. ಸೊ ಆ ಪ್ಲೇಯರ್ಸ್ಗಳು ಯಾರು ಅಂತ ತಿಳ್ಕೊಬೇಕಾ? ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಹಾಕೊಂಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಹಾಕೊಂಡ್ಬಿಡಿ. ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡಿಬಿಡಿ. ಸೊ ಮಾಡಿದ್ರ ಬನ್ನಿ ಇವಾಗ ಡೈರೆಕ್ಟ್ ವಿಚಾರಕ್ಕೆ ಹೊರಟು ಹೋಗ್ಬಿಡೋಣ. ಗೊತ್ತು, ನೀವೇನು ಸಬ್ಸ್ಕ್ರೈಬ್ ಹಾಕೊಂಡಿಲ್ಲ, ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡಿಲ್ಲ ಅಂತ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಹಾಕೊಂಡ್ಬಿಡಿ. ಯಾಕೆ ತರ ಮಾಡ್ತಿದ್ದೀರಾ? ನಾನು ಹಾಕೊಂಡ ಪ್ರತಿಯೊಂದು ಅಪ್ಡೇಟ್ಸ್ ಕೂಡ ನಿಮ್ಗೇನೆ ಮೊದಲು ಬರುತ್ತೆ. ಈ ವಿಡಿಯೋಗೆ ಒಂದು ಮೋಟಿವೇಶನ್ ಆಗಿ ಇರುತ್ತೆ ನಮಗೂ ಕೂಡ. ನೀವು ಒಂದು ಲೈಕ್ಸ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಇನ್ನೂ ಕೂಡ ಚೆನ್ನಾಗಿರುತ್ತೆ. ನಮ್ಮ bengaluru bulls ಇಂದ ಇಂಥ ಬಿಗ್ ಅಪ್ಡೇಟ್ಸ್ ನ ಕೊಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಹಾಕೊಂಡ್ಬಿಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ಸ್ ಕೊಡೋದು ಮಾತ್ರ ಮರಿಲೇಬೇಡಿ. ಸೊ ಇನ್ನು ನಮ್ಮ bengaluru bulls ಆಕ್ಷನ್ ಬಗ್ಗೆ ಮಾತಾಡೋದಾದ್ರೆ ಖಂಡಿತ ಆಕ್ಷನ್ ಅಲ್ಲಿ ಟಾಪ್ ಬಿಗ್ ಬಿಗ್ ಪ್ಲೇಯರ್ಸ್ ಗಳನ್ನ ಟಾರ್ಗೆಟ್ ಮಾಡಿದ್ದು ನಮ್ಮ bengaluru bulls. ಬಟ್ ಆದ್ರೆ ಕೆಲವು ಒಂದು ಬಿಗ್ ಬಿಗ್ ಪ್ಲೇಯರ್ಸ್ ಗಳು ಮಿಸ್ ಆದ್ರು, ತೊಂದರೆ ಇಲ್ಲ ಗುರು, ಅದನ್ನ ಕೈಯಿಂದ ಕೂಡ ಕಿತ್ಕೊಂಡ್ರು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಬಟ್ ನಮ್ಮ bengaluru bulls ಮಾಡಿರುವಂತಹ ಮೊದಲನೇ ಪಿಕ್ ಬಂದ್ಬಿಟ್ಟು ಮೈನ್ ಪಿಲ್ಲರ್ ನಮ್ಮ ಬೆಂಗಳೂರು ಬುಲ್ಸ್ಗೆ ಇವ್ರು ಆಗ್ತಾರೆ ಗುರು. ಯಾಕಂದ್ರೆ ಇವ್ರ ಹೆಸರಿನಲ್ಲೇನೆ ಪವರ್ ಇದೆ. ಇವ್ರು ಅಖಾಡಕ್ಕೆ ಇಳಿದ್ರೆ ಬೇರೆ ಲೆವೆಲ್ ಕ್ರೇಜ್ ಇದೆ. ಅವರೇನೆ ನಮ್ಮ Ajinkya Power. So Ajinkya Pawar ಅವರ ಪವರ್ ಎಷ್ಟಿದೆ ಅಂತ ಎಲ್ರಿಗೂ ಗೊತ್ತು ಗುರು. ಒಂಥರ do or die raid specialist. Raiding ಹೋದ್ರೆ ಎದುರಾಳಿ ತಂಡದ ಡಿಫೆನ್ಸ್ ಅನ್ನೇ ಚಿದ್ರ ಹೋಗ್ಬಿಡ್ತಾರೆ. ಒಂದ್ ರೀತಿ ಹೇಳೋದಾದ್ರೆ ಖಂಡಿತ ಫಜಲ್ ಅಟ್ರಾಚಲಿ ಅಂತ ಪ್ಲೇಯರ್ಸ್ ಡಿಫೆಂಡರ್ಗೆನೆ ಒಂಥರ ನಡುಕ ಹುಟ್ಸೋವಂತ ಪ್ಲೇಯರ್ ನಮ್ಮ Ajinkya Power ಅಂತ ಹೇಳ್ಬೋದು. ಇನ್ನು ಮೊಹಮ್ಮದ್ ರೆಜಾ ಅವ್ರಿಗೂ ಕೂಡ ಬಿಡೋದಿಲ್ಲ ನಮ್ಮ Ajinkya Power. ನುಕ್ಕೊಂಡ್ ಬಂತು ಅಂದ್ರೆ ಯಾರ್ ಗುರು ನೀನು ಅಂತ ಹೇಳ್ತಾರೆ. ಸೊ ಇಂಥ ಬೆಂಕಿ ಪ್ಲೇಯರ್ ನಮ್ಮ bengaluru bulls ತಂಡಕ್ಕೆ ಬಂದಿರೋದು ತುಂಬಾನೇ ಖುಷಿ ಪಡುವಂತ ವಿಚಾರ. ಇನ್ನು ಎರಡನೇ ಬಿಗ್ ಪ್ಲೇಯರ್ ಬಗ್ಗೆ ಮಾತಾಡೋದಾದ್ರೆ, ಹೌದು ಖಂಡಿತ ಇವರೊಂಥರ ಬಿಗ್ ನೇಮ್ ನಮ್ಮ ಬೆಂಗಳೂರು ಬುಲ್ಸ್ಗೆ. ಸಾಕಷ್ಟು ವರ್ಷದಿಂದ ಅಭಿಮಾನಿಗಳ ಕನಸಾಗಿತ್ತು ಇವರು ನಮ್ಮ ತಂಡಕ್ಕೆ ಬರಬೇಕು ಬರಬೇಕು ಅನ್ನೋದು. ಕೊನೆಗೂ ಕೂಡ ಇದು ಆಸೆ ನೆರವೇರಿದೆ ಅಂತ ಹೇಳ್ಬೋದು. ಅವರೇನೆ ನಮ್ಮ ಡುಮ್ಕಿ ಕಿಂಗ್, ಕಬಡ್ಡಿಯ ರಾಜ pardeep narwal ಈಗ ಅಖಾಡಕ್ಕೆ ನಮ್ಮ bengaluru bulls ತಂಡದ ಪರವಾಗಿ ಇಳಿತಾ ಇದ್ದಾರೆ. ಇವರು ಆಲ್ಮೋಸ್ಟ್ 70 ಲಕ್ಷಕ್ಕೆ ಸೇಲ್ ಆಗಿದ್ದಾರೆ. ಇನ್ನು Ajinkya Power ಅವರು ಬಂದಿರೋದು 1,10,07,000ಕ್ಕೆ ನಮ್ಮ bengaluru bulls ಅವ್ರನ್ನ ಖರೀದಿ ಮಾಡ್ಕೊಂಡಿದೆ. ಸೊ ಇವ್ರಿಗೂ ಕೂಡ ಸಾಕಷ್ಟು ಪೈಪೋಟಿ ಇತ್ತು. ಬಟ್ ಕೊನೆಯಲ್ಲಿ ನಮ್ಮ bengaluru bulls ತಂಡ ಫೈನಲಿ ಬಿಡ್ಡಾಗಿ pardeep narwal ಅವರು ಕೂಡ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಹೇಳಿದ್ದಾರೆ. ಸೊ ನಮಗೆ bengaluru bulls ತಂಡಕ್ಕೆ ಆಡೋದು ಸಾಕಷ್ಟು ವರ್ಷಗಳ ಕನಸಾಗಿತ್ತು. ಸೊ ಕೊನೆಗೂ ಕೂಡ ನಾನು ಬಂದಿದ್ದೀನಿ ಅಂತ. ಇದು ಕೂಡ ನಮ್ಮ ಅಭಿಮಾನಿಗಳ ಕನಸು ಕೂಡ ಆಗಿತ್ತು ಬರಬೇಕು ಅಂತ. ಬಟ್ ತೊಂದರೆ ಇಲ್ಲ, ಪವನ್ ಎಲ್ಲ ಬರಬೇಕಿತ್ತು, ಬಟ್ ಅವ್ರನ್ನ MVP card ಅದು ಇದು ಅಂತ ಎಲ್ಲ ಬಳಸ್ಬಿಟ್ಟು ಕಿತ್ಕೊಂಡ್ಬಿಟ್ರು ಕೈಯಿಂದ. ಪವನ್ ಬರುವಂತ ಚಾನ್ಸಸ್ ಜಾಸ್ತಿ ಇತ್ತು, ಬಟ್ ಮಣಿಂದರ್ ಸಿಂಗ್ ಕೂಡ ಬರಬೇಕಿತ್ತು. ಎಲ್ಲಾನು ಕೂಡ ಕಿತ್ಕೊಂಡ್ರು ಕೈಯಿಂದ. ತೊಂದರೆ ಇಲ್ಲ, ನಮ್ಮ ಬೆಂಗಳೂರು ಬುಲ್ಸ್ಗೆ ಇನ್ನು ಸಾಕಷ್ಟು ಪ್ಲೇಯರ್ಸ್ ಇವತ್ತು ಬರೋದ್ರಲ್ಲಿದೆ. ಸೊ ಅವ್ರು ಯಾರ್ಯಾರನ್ನ ಕರ್ಕೊಳ್ತಾರೆ ಎಲ್ಲ ಬಿಗ್ ಬಿಗ್ ಅಪ್ಡೇಟ್ಸ್ಗಳನ್ನ ನಿಮ್ಗೆ ಕೊಡ್ತಾನೆ ಇರ್ತೀನಿ ಗುರು. ಸೊ ಅದ್ಯಾರು ಅಂತ ನೀವು ಕೂಡ ಬೇಗ ಬೇಗ ತಿಳ್ಕೊಬೇಕು. ಹಾಗಿದ್ರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕೊಂಬಿಡಿ. ಈ ಪ್ಲೇಯರ್ಗಳು ನಮ್ಮ ತಂಡಕ್ಕೆ ಬಂದಿರೋದು ನಿಮಗೆ ಏನ್ ಅನ್ಸುತ್ತೆ? ಈ ಪ್ಲೇಯರ್ಗಳು ಇಂಪ್ಯಾಕ್ಟ್ ಮಾಡ್ತಾರ ನಮ್ಮ bengaluru bulls ತಂಡದ ಪರವಾಗಿ? ಸೊ ನನ್ನ ಪ್ರಕಾರ ಇಂಪ್ಯಾಕ್ಟ್ ಮಾಡೇ ಮಾಡ್ತಾರೆ, ಯಾಕೆಂದ್ರೆ ಅಂತ ಬಿಗ್ ನೇಮ್ ಹಾಗೂ ಬಿಗ್ ಟ್ಯಾಲೆಂಟ್ ಇರುವಂತ ಪ್ಲೇಯರ್ಸ್ ನಮ್ಮ ಕೋಚ್ ಯಾರನ್ನೂ ಕೂಡ ಸುಮ್ಮನೆ ಕುಣ್ಸೋದಿಲ್ಲ, ನುಗ್ಸಿ ಪಾಯಿಂಟ್ಸ್ ಎತ್ಕೊಂಡ್ ಬರ್ಸ್ತಾರೆ ಇಂಥವ್ರ ಕೈಯಲ್ಲೇನೆ. ಸೊ ನಿಮ್ಗೇನ್ ಅನ್ಸುತ್ತೆ? ನಮ್ಮ ಕೋಚ್ ಅದ್ಭುತವಾದ ನಿರ್ಧಾರ ತಗೊಂಡಿದ್ದಾರೆ ಅಲ್ವಾ? ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. ಅದಕ್ಕೂ ಮುಂಚೆ ನಮ್ಮ ವಿಡಿಯೋಗೆ ಒಂದು ಲೈಕ್ಸ್ ಕೊಟ್ಬಿಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕೊಂಬಿಡಿ ಗುರು. So tata, bye bye, see you next video ಆಗಿ ವೆಯ್ಟ್ ಮಾಡ್ತಾ ಇರಿ.